ಹಾಲರವಿ ಬಂದೋ ನೂರೊಂದಾಲರವಿ ಬಂದೋ, ಹಾಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ, ಹಾಲರವಿ ಬಂದೋ ಊರ್ನೂರೊಂದಾಲರವಿ ಬಂದೋ, ಹಾಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ, ಆಳು ಹಳ್ಳದಿಂದ ಹಾಲರವಿ ಬಂದೋ. ಹಾಲರವಿ ಮಲೆ ಮಹದೇಶ್ವರ ಪರಂಪರೆಯ ಒಂದು ಆಚರಣೆ. ನಾವು ಮಲೆ ಮಹದೇಶ್ವರರು ತಳವರ್ಗಗಳ ಆರಾಧ್ಯ ದೈವ, ನಮ್ಮ ಜೀವನವನ್ನು ಹಸನುಗೊಳಿಸಿದ ಮಹಾನುಭಾವ. ಮಹದೇಶ್ವರರು ಬಡವರ ಪರ ನಿಲುವಿನಿಂದ ಸಮಾಜದಲ್ಲಿ ಉಳ್ಳವರು ಇಲ್ಲದವರ ನಡುವಿನ ತಾರತಮ್ಯವನ್ನು ಇಲ್ಲವಾಗಿಸಲು ಪಣತೊಟ್ಟು ಶ್ರೀಮಂತರ ಅಹಂಕಾರವನ್ನು ತೊಲಗಿಸಿ ಅವರ ಬಳಿ ಇದ್ದ ದನಕನಗಳನ್ನು ಬಡವರಿಗೆ ಹಂಚಿದ ನಮ್ಮ ಸಾಂಸ್ಕೃತಿಕ ನಾಯಕ ಮಾದಪ್ಪ, ಮಾದಯ್ಯ, ಮಾದೇವ, ಮಹಾದೇವು, ಮಾದೇಶ್ವರ, ಮರಿದೇವರು ಹೀಗೆ ನಾನಾ ಹೆಸರುಗಳಿಂದ ಕರೆಸಿಕೊಳ್ಳುವ ಮಹದೇಶ್ವರರು ಕೋಟಿ ಜನರ ಭಕ್ತರ ಆರಾಧ್ಯ ದೈವವಾಗಿ ನಡೆದುಕೊಳ್ಳುತ್ತಿದ್ದಾರೆ. ಮಹದೇಶ್ವರರನ್ನು ವಿವಿಧ ಬಗೆಯಲ್ಲಿ ಆರಾಧಿಸುವ ಕ್ರಮ ಜಾರಿಯಲ್ಲಿದೆ. ಅದರಲ್ಲಿ ರಜ ಹೊಡೆಯುವುದು, ಪಾದಯಾತ್ರೆ ಮಾಡುವುದು, ಅಮಾವಾಸ್ಯೆಯ ಹಿಂದಿನ ದಿನ ಎಣ್ಣೆ ಮಜ್ಜನ ಮಾಡುವುದು, ತೇರಿಗೆ ಶೃಂಗರಿಸಿ ಚಿನ್ನದ ತೇರನ್ನು ಮೆರವಣಿಗೆ ಮಾಡುವುದು, ಹೀಗೆ ನಾನಾ ಬಗೆಯಲ್ಲಿ ಮಹದೇಶ್ವರರನ್ನು ನೆನೆಯುವ ಆಚರಣೆಗಳಿವೆ. ಅವುಗಳಲ್ಲಿ ಹಾಲರವಿ ಕೂಡ ಒಂದು ಪ್ರಮುಖ ಆಚರಣೆ. ಹಾಲರವಿ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳಿಗೆ ಶೃಂಗರಿಸಿ ಹಿಂದೆ ಅರವಿ ಅಥವಾ ಮಡಿಕೆಯನ್ನು ಬಳಸಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿರುವ ಹಾಲುಹಳ್ಳದಿಂದ ಪವಿತ್ರವಾದ ಜಲವನ್ನು ತುಂಬಿಕೊಂಡು ಅದರ ಮೇಲೆ ತೆಂಗಿನಕಾಯಿ, ವೀಳ್ಯದೆಲೆ, ಹೊಂಬಾಳೆ ಇವುಗಳನ್ನು ಬಳಸಿ ಆ ಪುಟ್ಟ ಪುಟ್ಟ ಅಲಂಕೃತಗೊಂಡ ಹೆಣ್ಣು ಮಕ್ಕಳ ತಲೆ ಮೇಲೆ ಒರೆಸಿಕೊಂಡು ಸಾಲಾಗಿ ಮಲೆ ಮಹದೇಶ್ವರನ ಗುಡಿಗೆ ಬಂದು ಅವರ ಪಾದ ಮಂಡೆ ತೊಳೆದು ಪೂಜಿಸುವ ಕ್ರಮವಾಗಿ ನಡೆದುಕೊಂಡು ಬಂದಿದೆ. ಈಗ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಈ ಹಾಲರವಿ ಉತ್ಸವಗಳು ನಡೆಯುತ್ತವೆ. ಸಾಮಾನ್ಯವಾಗಿ ದೀಪಾವಳಿ ಹಾಗೂ ದೀಪಾವಳಿಯ ನಂತರ ಕಾರ್ತಿಕ ಸೋಮವಾರ 4 ವಾರಗಳಂದು ಹಳೆಯ ಮೈಸೂರು, ಚಾಮರಾಜನಗರ, ಮೈಸೂರು, ಮಂಡ್ಯ, ಬೆಂಗಳೂರು ಗ್ರಾಮಾಂತರ ಈ ಭಾಗಗಳಲ್ಲಿ ಹಾಲರವಿ ಉತ್ಸವಗಳನ್ನು ನಾವು ಕಾಣ್ಬೋದು. ಈಗ ನಂಜನಗೂಡು ಕಪಿಲಾ ನದಿಯಿಂದ ಗೋಳೂರಿನವರೆಗೆ ಪುಟ್ಟ ಪುಟ್ಟ ಮಕ್ಕಳು ಈ ದಿನ ಹಾಲರವಿ ಉತ್ಸವದಲ್ಲಿ ಭಾಗವಹಿಸಿದ್ದರು.
ಮಲೆ ಮಹದೇಶ್ವರರು ಭೀಮನಕೊಲ್ಲಿಯಿಂದ ಈಗ ನೆಲೆಗೊಂಡಿರುವ ನಡುಮಲೆಯ ತನಕ ತಮ್ಮ ಯಾತ್ರೆಯಲ್ಲಿ ಹಲವಾರು ಗ್ರಾಮಗಳನ್ನು ಭೇಟಿಯಾಗಿ ಅಲ್ಲಿನ ಜನರನ್ನು ಸಂದರ್ಶಿಸಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ ನೆರವಾಗಿ ಮುಂದೆ ಸಾಗಿರುವುದು ಮಲೆ ಮಹದೇಶ್ವರ ಕಾವ್ಯದಲ್ಲಿ ಕಂಡುಬರುತ್ತದೆ. ಅಂತೆಯೇ ಏಳೂರುಗನು ಹೋಗಿ ಗೋಳೂರುಗನು ಬಾ ಎಂಬ ಗಾದೆ ಮಾತಿನಂತೆ ಮಲೆ ಮಹದೇಶ್ವರರು ಭೀಮನಕೊಲ್ಲಿಯಿಂದ ನಡುಮಲೆಗೆ ಹೋಗುವ ಮಾರ್ಗದಲ್ಲಿ ಗೋಳೂರಿಗೂ ಕೂಡ ಭೇಟಿ ಕೊಟ್ಟು ಇಲ್ಲಿ ಒಂದು ಗದ್ದುಗೆಯನ್ನು ನಿರ್ಮಾಣ ಮಾಡಿ ನಂತರ ಮುಂದೆ ಸುತ್ತೂರು, ಬದನವಾಳು ಹೀಗೆ ಹಲವಾರು ಕ್ಷೇತ್ರಗಳ ಸಂದರ್ಶಿಸಿ ನಂತರ ಕುಂತೂರು ಮಠ, ಅಲ್ಲಿಂದ ಮೊರಡಿ, ಮೊರಡಿ ಅಂದರೆ ಗುಡ್ಡ, ಆ ಗುಡ್ಡದ ಮೇಲೆ ಕುಳಿತು ತಾವು ಮಂಡಿ ಊರಿದರಿಂದ ಅಲ್ಲಿ ಮೊರಡಿ ಗುಡ್ಡ ಎಂದಾಗಿದೆ. ನಂತರ ಅಲ್ಲಿಂದ ಈಗಿನ ನಡುಮಲೆಗೆ ಪ್ರಯಾಣ ಬೆಳೆಸಿದರು ಎಂಬ ಐತಿಹ್ಯ ನಮ್ಮಲ್ಲಿ ಜಾರಿ ಇದೆ. ಮಲೆ ಮಹದೇಶ್ವರರು ಎಲ್ಲರಿಗೂ ಒಳಿತು ಮಾಡಲಿ ಎಂದು ಈ ಹಾಲರವಿಯ ಸಂದರ್ಭದಲ್ಲಿ ಆಶಿಸುತ್ತೇನೆ. ನಮಸ್ಕಾರ.